Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ನೋಡಿ, ಊರಿಂದ ಬಂದಮೇಲೆ ನೆಕ್ಸ್ಟ್ ನಾನು ಮಾಡಿದ ಕೆಲಸ, ಒಂದಿನ ಫುಲ್ಲು ರೆಸ್ಟ್ ತಗೊಂಡು ಅದರ ನೆಕ್ಸ್ಟ್ ಡೇ ಇದು. ಬಾಗಿಲಿಗೆ ನಾನು ಯಾವಾಗಲೂ ಅರಿಶಿನ ಹಚ್ಚಿ ಕುಂಕುಮ ಎಲ್ಲ ಇಟ್ಟು ಇಟ್ಟು ಅರಿಶಿನ ಹಚ್ಚಿ ಹಚ್ಚಿ ಪೈಂಟೆಲ್ಲ ಹೋಗ್ಬಿಟ್ಟಿತ್ತು. ಅದಕ್ಕೆ ನಾನು ಪೈಂಟ್ ಅಂಗಡಿಗೆ ಹೋಗಿ ಗೋಲ್ಡ್ ಕಲರು ಮತ್ತು red colour, yellow colour, white colour ಎಲ್ಲ ಪೈಂಟ್ನ ತೊಗೊಂಡು ಬಂದು ಇವಾಗ ಹೊಸ್ಲಿಗೆ ಗೋಲ್ಡ್ ಕಲರ್ ಫಸ್ಟು ಪೈಂಟ್ ಮಾಡಿದ್ದೀನಿ. ಅದು ಒಣಗಿದ ಮೇಲೆ ವೈಟ್ ಪೈಂಟಿಂದ ರಂಗೋಲಿ ಬರೆದಿದ್ದೀನಿ. ನೋಡಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಆ ಥರ ಬರೆದೆ. ರಂಗೋಲಿ ಪುಡಿನಲ್ಲಿ ರಂಗೋಲಿ ಬಿಡ್ತಾಯಿದ್ದೆ, ಆದರೆ ಯಾವಾಗಲೂ ಕೆಟ್ಟೋಗ್ತಾಯಿತ್ತು. ಅದಕ್ಕೆ ಪೈಂಟಲ್ಲಿ ರಂಗೋಲಿ ಬರೆದ್ಬಿಟ್ಟೆ ಹೊಸ್ಲು ಮೇಲೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಇವಾಗ ನಮ್ಮಪ್ಪ ಊರಿಂದ ನಾನು ನುಗ್ಗೆ ಸೊಪ್ಪು ತಗೊಂಡು ಬಂದಿದ್ದೆ. ನುಗ್ಗೆ ಸೊಪ್ಪು ಬಸ್ಸಾರು ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಇವತ್ತು ಮೊಟ್ಟೆ ಹಾಕಿ ಹುರಿಯೋಣ ಅಂತ ಹೇಳ್ಬಿಟ್ಟು ಫ್ಲಿಪ್ಕಾರ್ಟಿಂದ ಸ್ವಲ್ಪ ರೇಷನ್ ಬೇಕಾಗಿತ್ತು, ಅದ್ರ ಜೊತೆ ಮೊಟ್ಟೆನೂ ಕೂಡ ತರಿಸಿದ್ದೆ. ಇವಾಗ ನಾನು ನುಗ್ಗೆ ಸೊಪ್ಪು ಮತ್ತು ಅದ್ರ ಜೊತೆಗೆ ನಾನು ಹೆಸ್ರು ಕಾಳು ಹಾಕ್ಕೊಂಡಿದ್ದೀನಿ. ಹೆಸ್ರು ಕಾಳು ನುಗ್ಗೆ ಸೊಪ್ಪು ಈಟಲ್ವ, ಹೆಸ್ರು ಕಾಳು ಹಾಕೋದ್ರಿಂದ ಅದು ಹೆಸ್ರು ಕಾಳು ತಂಪು, ನುಗ್ಗೆ ಸೊಪ್ಪು ಈಟು ಎರಡು ಬ್ಯಾಲೆನ್ಸ್ ಆಗುತ್ತೆ, ನಮಗೆ ಈಟ್ ಜಾಸ್ತಿ ಆಗೋದಿಲ್ಲ. ಈಟ್ ಅಂತ ಅನ್ನೋರು ನುಗ್ಗೆ ಸೊಪ್ಪು ತಿನ್ನೋಕ್ಕೆ ಹೆದರ್ಕೊಳ್ತಾರೆ. ಆವಾಗ ಏನು ಮಾಡಬೇಕು ಅಂದರೆ ನುಗ್ಗೆ ಸೊಪ್ಪು ಜೊತೆಗೆ ಬೇಳೆ ಹಾಕೋದಕ್ಕಿಂತ ಹೆಸ್ರು ಕಾಳು ಹಾಕಿ ಬೇಯಿಸಿದ್ರೆ ಎರಡು ಬ್ಯಾಲೆನ್ಸ್ ಆಗುತ್ತೆ. ಯಾವಾಗಲೂ ನುಗ್ಗೆ ಸೊಪ್ಪು ತಂದಾಗ ಹಂಗೆ ಮಾಡ್ತಾಯಿದ್ದೆ. ಈ ಸತಿ ಯಾಕೋ ಮೊಟ್ಟೆ ಹಾಕಿ ಹುರಿಬೇಕು ಅಂತ ಹೇಳ್ಬಿಟ್ಟು ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿಗೆ ಮೊಟ್ಟೆ ಹಾಕಿ ಹುರ್ಕೊಂಡು ತಿಂದರೆ. ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ಹುರಿತೀನಿ ಅಂತ. ಸಿಂಪಲ್ ಈಸಿ ಆಗೈತೆ. ನುಗ್ಗೆ ಸೊಪ್ಪು ಮತ್ತು ಹೆಸ್ರು ಕಾಳು ಹಾಕಿ ನಾನು ಮೊದಲೇ ಉಪ್ಪಾಕಿ ಬೇಯಿಸಿ ಬಸ್ದು ಇಟ್ಕೊಂಡಿದ್ದೀನಿ. ಆಮೇಲೆ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಮೊಟ್ಟೆ ನೋಡಿ, ನಾನು ನಾನು ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ ಒಂದು ಡಜನ್ ಮೊಟ್ಟೆ ಫುಲ್ ಹಾಕ್ತಾಯಿದ್ದೀನಿ ನಾನು. ನೋಡಿ, ಫ್ಲಿಪ್ಕಾರ್ಟಿಂದ ತರಿಸಿದ್ದೆ. ಅಂಗಡಿಗೆ ತಿರ್ಗಾ ಹೋಗೋದು ಯಾರು ಅಂತ ಹೇಳ್ಬಿಟ್ಟು ಫ್ಲಿಪ್ಕಾರ್ಟಲ್ಲೇ ಎಲ್ಲ ಆರ್ಡ್ರ್ ಮಾಡಿಬಿಟ್ಟೆ. ಸ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಇವಾಗ ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಬೇಕೆಂದರೆ ಜಾಸ್ತಿ ತೊಗೊಬೋದು, ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಹೆಲ್ತ್ಗೆ ತುಂಬ ಒಳ್ಳೆಯದು. ಅದನ್ನು ಯಾವ ರೀತಿ ಬೇಕಾದರೂ ಸಾಂಬಾರು ಮಾಡ್ಕೊಂಡು ತಿನ್ಬೋದು, ಈ ರೀತಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದು. ಎಲ್ಲೂ ನುಗ್ಗೆ ಸೊಪ್ಪು ಸಿಕ್ಕಿದ್ರೆ ಯಾರು ಕೂಡ ಬಿಡಬೇಡಿ, ತಿನ್ನಿ ಅಂತ ಹೇಳ್ತೀನಿ.
ತುಂಬ ಅಂದರೆ ತುಂಬ ಒಳ್ಳೆಯದು. ಇವಾಗ ಸೊಪ್ಪು ಬೇಯಿಸೋಕ್ಕೆ ಉಪ್ಪು ಹಾಕಿರ್ತೀವಲ್ವ, ಈ ಮೊಟ್ಟೆ ಇವಾಗ ಎಕ್ಸ್ಟ್ರಾ ಮೊಟ್ಟೆ ಹಾಕ್ತೀವಿ ಮತ್ತು ಈರುಳ್ಳಿ ಹಾಕಿರ್ತೀವಿ. ಇದೆರಡಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೀವು ಈರುಳ್ಳಿ ಫ್ರೈ ಮಾಡೋವಾಗ ಹಾಕ್ಕೊಬೇಕು, ನೋಡ್ಬಿಟ್ಟು ಹಾಕ್ಕೊಬೇಕು. ಸೊಪ್ಪು ಬೇಯಿಸೋವಾಗೆ ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿರ್ತೀವಿ. ಇವಾಗ ನೋಡಿ, ಒಂದು ಡಜನ್ ಮೊಟ್ಟೆ ತುಂಬ ಚೆನ್ನಾಗಿ ಬರುತ್ತೆ. ಫ್ಲಿಪ್ಕಾರ್ಟಲ್ಲಿ ಮೊಟ್ಟೆ ರೇಟ್ ಕೂಡ ಕಮ್ಮಿ ಇರುತ್ತೆ, ಅದಕ್ಕೆ ಅಲ್ಲಿಂದನೇ ತರಿಸ್ಬಿಡ್ತೀನಿ ಯಾವಾಗ ಬೇಕೋ ಆವಾಗ. ಸ್ವಲ್ಪ ಊರಿಗೋಗಿ ಆಗಲೇ ನಾಲ್ಕೈದು ದಿವಸ ಆಗಿತ್ತಲ್ಲ, ಮನೆಗೆ ಸ್ವಲ್ಪ ರೇಷನ್ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ಆರ್ಡ್ರ್ ಮಾಡಿ ಆಮೇಲೆ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ಬೇಕಾಯಿತು, ಅದನ್ನೆಲ್ಲ ಹಾಕಿ ಬಂದ ದಿವಸ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಮಾಡಿ ಅವನು ರೆಸ್ಟ್ ಮಾಡಿ ಆಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆಯಿಂದ ಹೊಸ್ಲಿಗೆಲ್ಲ ಪೈಂಟ್ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಫಸ್ಟ್ ಗೋಲ್ಡ್ ಕಲರ್ ಪೈಂಟ್ ಮಾಡಿ ಅದು ಫುಲ್ಲು ಡ್ರೈ ಆದಮೇಲೆ ಪೈಂಟ್ ಮಾ ರಂಗೋಲಿ ಬರೆದಿದ್ದೀನಿ ವೈಟ್ ಕಲರಲ್ಲಿ. ಇನ್ನೂ ರೆಡ್ ಕಲರೆಲ್ಲ ತೊಗೊಂಡು ಬಂದಿದ್ದೆ, ಮುಂದೆಗಡೆ ರಂಗೋಲಿ ಬರೆದಿದ್ದೀನಲ್ಲ ಅದು ಸ್ವಲ್ಪ ಅಳಿಸೋಗಿತ್ತು, ಅಲ್ಲಿ ಬರೆಯೋಣ ಅಂತ. ಆಮೇಲೆ ಸರಿ ಬೇಡ, ಅದು ಫುಲ್ ಸ್ವಲ್ಪ ಇನ್ನೂ ಸ್ವಲ್ಪ ಹೋಗಲಿ ಆಮೇಲೆ ಮಾಡೋಣ ಅಂತ ಬರೀ ಹೊಸ್ಲಿಗೆ ಮಾತ್ರ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊಸ್ಲು, ಗೋಲ್ಡ್ ಕಲರ್ ಪೈಂಟ್ ಮಾಡಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇವಾಗ ನೋಡಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಈರುಳ್ಳಿ ಹಾಕ್ಕೊಬೋದು, ಇಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಒಂದು ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಫ್ರೈ ಆಗೋ ತನಕ ಫ್ರೈ ಮಾಡಬೇಕು. ಯಾರೆಲ್ಲ ನುಗ್ಗೆ ಸೊಪ್ಪಿಗೆ ಮೊಟ್ಟೆ ಹಾಕಿ ಹುರ್ಕೊಂಡು ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ ಇಷ್ಟ. ಆಮೇಲೆ ನಮ್ಮಪ್ಪ ಮರ ನಮ್ಮಪ್ಪ ಊರಲ್ಲಿ ಮರ ಇದೆಯಲ್ಲ ನುಗ್ಗೆ ಸೊಪ್ಪು, ಅದು ನು ತುಂಬ ಚೆನ್ನಾಗಿದೆ. ನುಗ್ಗೆ ಸೊಪ್ಪು ಕಹಿನೇ ಇರಲ್ಲ, ಒಂದೊಂದು ಮರದಲ್ಲಿ ತುಂಬ ಕಹಿ ಇರುತ್ತೆ ನುಗ್ಗೆ ಸೊಪ್ಪು, ತಿನ್ನೋಕ್ಕೆ ಆಗಲ್ಲ. ಆದರೆ ನಮ್ಮಪ್ಪ ಊರಿಂದ ಕಿತ್ಕೊಂಡು ಬಂದಿರೋದು, ನಮ್ಮಪ್ಪ ಮನೆ ಹಿಂದೆಯೇ ಹಾಕಿದ್ದಾರೆ. ಆ ಮರದಲ್ಲಿ ನುಗ್ಗೆ ಸೊಪ್ಪು ಸ್ವಲ್ಪ ಕೂಡ ಕಹಿ ಇರಲ್ಲ. ಇವಾಗ ನೋಡಿ ಈರುಳ್ಳಿ ಒಂದು ಅರ್ಧ ಫ್ರೈ ಆದಮೇಲೆ ಇವಾಗ ನುಗ್ಗೆ ಸೊಪ್ಪು ಮತ್ತು ಹೆಸರು ಕಾಳು ಬೇಯಿಸಿ ಇಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಇದೂ ಅಷ್ಟೇ ಒಂದು ಐದು ನಿಮಿಷ ಫ್ರೈ ಮಾಡಿಬಿಟ್ಟು ಆಮೇಲೆ ಮೊಟ್ಟೆ ಹಾಕ್ಕೊಬೇಕು. ಈರುಳ್ಳಿ ಜೊತೆಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಮೊಟ್ಟೆನ ಹಾಕ್ಕೊಬೇಕು. ಸಖತ್ತಾಗಂದರೆ ಸಖತ್ತಾಗಿರುತ್ತೆ. ಇವಾಗ ನುಗ್ಗೆ ಸೊಪ್ಪು ಬಸ್ಸಾರು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ನನಗಂತೂ ಫೇವ್ರೆಟ್ಟು ಮುದ್ದೆ ಬಸ್ಸಾರು ಅಂದರೆ ಸಖತ್ ಇಷ್ಟ ನನಗೆ. ನಿಮಗೆಲ್ಲ ಯಾರಿಗಿಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಹಿಂದಿನ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ.
ವಾಯ್ಸ್ ಓವರ್ ಯಾಕೆ ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಾನು ಹಾಡು ಹಾಕ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ ಹಾಡು ಕೇಳಿಕೊಂಡು ಅಡುಗೆ ಮಾಡೋದು, ಚೆನ್ನಾಗಿರುತ್ತೆ ಒಂಥರ. ಅಡುಗೆ ಮಾಡೋವಾಗ ಒಂದು ಹಾಡು ಹಾಕ್ಕೊಂಡು ಮಾಡ್ತಾಯಿದ್ರೆ ಒಂಥರ ನಾವು ಅಡುಗೆ ಮಾಡಿದ್ವಿ ಅಂತ ಅನ್ಸಲ್ಲ, ಒಂಥರ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡಾಯಿತು. ಇವಾಗ ಮೊಟ್ಟೆನ ಹಾಕ್ಕೊತೀನಿ. ಯಾರೆಲ್ಲ ಈ ಥರ ಟ್ರೈ ಮಾಡಿಲ್ಲ ಅವರು ಮಾಡಿಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಬೋದು. ಆದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಖಾರದ ಪುಡಿ ಹಾಕ್ತೀನಿ. ಯಾಕೆಂದರೆ ಸೊಪ್ಪು ಗ್ರೀನ್ ಕಲರು, ಕಾಳು ಕೂಡ ಗ್ರೀನ್ ಕಲರು, ಹಸಿಮೆಣ್ಸಿನ್ಕಾಯಿಯು ಅದೇ ಕಲರ್ ಇರೋದ್ರಿಂದ ಮಧ್ಯ ತಿನ್ನೋಕೆ ಸಿಕ್ಬಿಟ್ರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ನಾನು ಖಾರದ ಪುಡಿನೇ ಹಾಕ್ಕೊಳ್ತೀನಿ. ಇವಾಗ ನೋಡಿ ಸೊಪ್ಪನ್ನ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಾದಮೇಲೆ ಇವಾಗ ಒಂದೊಂದೇ ಮೊಟ್ಟೆನ ಒಡೆದು ಹಾಕ್ಕೊಳ್ತಾಯಿದ್ದೀನಿ. ನಾನು ಹಂಗೆ ಡೈರೆಕ್ಟ್ ಬಾಣಲಿಗೆನೆ ಸೊಪ್ಪಿಗೆನೆ ಒಂದೊಂದೇ ಒಡೆದು ಒಡೆದು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಮೊದಲೇ ಒಡೆದು ಇಟ್ಕೊಂಡಿರ್ಬೋದು. ಆಮೇಲೆ ಊರಿಗೋಗಿ ಬಂದಿದ್ದ ವಿಡಿಯೋಸ್ ಎಲ್ಲ ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ಹಿಂದಿನ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಇವಾಗ ಬನ್ನಿ ಬೇಗ ಬೇಗ ಮೊಟ್ಟೆನೆಲ್ಲ ಹಾಕ್ಬಿಡೋಣ. ಊರಿಗೋಗಕ್ಕೆ ಮುಂಚೆದು ಇನ್ನೂ ಸ್ವಲ್ಪ ತುಂಬ ವಿಡಿಯೋಸ್ ಇದ್ದಾವೆ, ಆದರೆ ಅದನ್ನೆಲ್ಲ ಇನ್ನೂ ಹಾಕಿಲ್ಲ ನಾನು. ಅದನ್ನೆಲ್ಲ ನೆಕ್ಸ್ಟ್ ಹಾಕ್ಕೊಂಡು ಹೋಗ್ತೀನಿ ಒಂದೊಂದೇ. ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಹುಷಾರಿಲ್ಲ, ಕೋಲ್ಡು ಅದು ಇದು ಏನೋ ಒಂದು ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ. ನೋಡಿ ಇವಾಗ ಡ್ಯಾನ್ಸ್ ಮಾಡಿಕೊಂಡು ಮೊಟ್ಟೆ ಹಾಕ್ತಾಯಿದ್ದೀನಿ ಹಾಡು ಹಾಕ್ಕೊಂಡು. ಒಂಥರ ಏನೋ ಚೆನ್ನಾಗಿರುತ್ತೆ ಹಾಡು ಹಾಕ್ಕೊಂಡು ಹಾಡು ಕೇಳಿಕೊಂಡು ಅಡುಗೆ ಮಾಡ್ತಾಯಿದ್ರೆ ಅಡುಗೆ ಮನೇಲಿ ಜಾಸ್ತಿ ಹೊತ್ತು ನಿಂತಿರ್ತೀವಿ ಅಂತ ಅನಿಸೋದೇ ಇಲ್ಲ. ಇವಾಗೆಲ್ಲ ಮೊಟ್ಟೆನೂ ಹಾಕಾಯಿತು, ಬನ್ನಿ ತೋರಿಸ್ತೀನಿ ಇವಾಗ. ನೋಡಿ ಇವಾಗ ನಾನಿಲ್ಲಿ ಒಂದು ಹನ್ನೆರಡು ಮೊಟ್ಟೆ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಖಾರಕ್ಕೆ ನೋಡಿ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಿಮಗೆ ಖಾರದ ಪುಡಿ ಇಷ್ಟ ಇಲ್ಲ ಅಂದರೆ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ತೆಂಗಿನಕಾಯಿ ತುರಿ ಬೇಕು ಅನ್ನೋರು ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಬೋದು. ನಾನಿಲ್ಲಿ ತೆಂಗಿನಕಾಯಿ ತುರಿ ಏನೂ ಹಾಕ್ತಾಯಿಲ್ಲ, ನನಗೆ ಅದೆಲ್ಲ ಇಷ್ಟ ಇಲ್ಲ, ಹಿಂಗೇ ಚೆನ್ನಾಗಿರುತ್ತೆ. ಮೊಟ್ಟೆ ಹಾಕಲಿಲ್ಲ ಅಂದರೆ ತೆಂಗಿನಕಾಯಿ ತುರಿ ಹಾಕಿದ್ರೆ ಹಾಕ್ತೀನಿ ನಾನು. ಮೊಟ್ಟೆ ಹಾಕ್ದಿರ ಬರೀ ಹೆಸ್ರು ಕಾಳು ನುಗ್ಗೆ ಸೊಪ್ಪು ಬೇಯಿಸಿ ಪಲ್ಯ ಮಾಡ್ತೀವಲ್ಲ, ಆವಾಗ ತೆಂಗಿನ ತುರಿ ಹಾಕ್ತೀನಿ. ಮೊಟ್ಟೆ ಹಾಕಿದಾಗ ತೆಂಗಿನಕಾಯಿ ಹಾಕೋಕ್ಕೆ ಹೋಗಲ್ಲ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಟ್ಟೆ ಎಲ್ಲ ಕಡೆನೂ ಈಕ್ವಲ್ಲಾಗಿ ಎಲ್ಲ ಕಡೆನೂ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡಬೇಕು. ಸುಮ್ಮನೆ ಒಂದೆರಡು ಸತಿ ತಿರುಗಿಸಿ ಬಿಟ್ಬಿಟ್ರೆ ಒಂದೊಂದು ಕಡೆ ಎಲ್ಲಿ ಆಗಿರೋದಿಲ್ಲ. ಎಲ್ಲ ನುಗ್ಗೆ ಸೊಪ್ಪಿಗೆಲ್ಲ ಫುಲ್ಲು ಮೊಟ್ಟೆನ ಸ್ಪ್ರೆಡ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗೇ ಟೇಸ್ಟ್ ಇರೋದು. ಇಲ್ಲಾಂದರೆ ನುಗ್ಗೆ ಸೊಪ್ಪು ಗೊತ್ತಲ್ಲ, ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ. ಆವಾಗ ಆ ಸೊಪ್ಪು ಸಿಕ್ಕಿದಾಗ ಅಷ್ಟು ಚೆನ್ನಾಗಿರಲ್ಲ. ಇವಾಗ ನೋಡಿ ಎಲ್ಲ ಈಕ್ವಲ್ಲಾಗಿ ಎಲ್ಲ ಮಿಕ್ಸ್ ಮಾಡಿ ಸಣ್ಣ ಉರಿನಲ್ಲಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಇವಾಗ ಹಂಗೆ ಬಿಟ್ಟಿದ್ದೀನಿ ಎಲ್ಲ ಮಿಕ್ಸ್ ಮಾಡಿ. ಇವಾಗ ಎಲ್ಲ ಹಾಡು ಕೇಳ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಇವಾಗ ಬಸ್ಸಾರಿಗೆ ಮಿಕ್ಸಿ ಮಾಡಬೇಕು. ಇವಾಗ ಇದೊಂದು ಐದು ನಿಮಿಷ ಆದಮೇಲೆ ಬಸ್ಸಾರಿಗೆ ಮಿಕ್ಸಿ ಮಾಡಿ ಮಾಡಿಬಿಟ್ಟು ಆ ಬಸ್ಸಾರಿಗೆ ಇಟ್ಬಿಡ್ತೀನಿ. ಇದು ಆಗೋ ಅಷ್ಟರಲ್ಲಿ ಸ್ಟವ್ ಜೋರಾಗಿ ಇಡಬಾರ್ದು, ಸಿಮ್ಮಲ್ಲೇ ಇಡಬೇಕು. ಇವಾಗ ಮಸಾಲೆ ರುಬ್ತಾಯಿದ್ದೀನಿ. ಆವಾಗಲೇ ತೋರಿಸಿದ್ನಲ್ಲ, ಬಸ್ಸಾರಿಗೆ ನುಗ್ಗೆ ಸೊಪ್ಪು ಬೇಯಿಸಿರೋ ನೀರು ತೆಗೆದಿಟ್ಟಿದ್ದೀನಿ. ಆ ನೀರಿಗೆ ಇವಾಗ ಮಸಾಲೆ ರುಬ್ಕೋತಾ ಇದ್ದೀನಿ. ಏನಿಲ್ಲ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಮತ್ತು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಜೀರಿಗೆ, ಮೆಣಸು ಇದನ್ನೆಲ್ಲ ಹಾಕಿ ರುಬ್ಕೊಂಡು ಆ ನೀರಿಗೆ ಹಾಕ್ಕೊಂಡು ಬಸ್ಸಾರು ಮಾಡೋದು ಈಸಿ. ಇವಾಗ ನೋಡಿ ಐದು ನಿಮಿಷ ಆದಮೇಲೆ ಇವಾಗ ತಳ ಸೀದೋಗ್ಬಿಡುತ್ತೆ. ಸಣ್ಣ ಗುರಿ ಇಟ್ಟಿದ್ರೂ ಕೂಡ ಸೀದೋಗ್ಬಿಡುತ್ತೆ, ಮೊಟ್ಟೆ ಅಲ್ವಾ. ಅದಕ್ಕೆ ಒಂದೇ ಒಂದು ಐದು ನಿಮಿಷ ಆದಮೇಲೆ ಮೇಲೆದು ಕೆಳಗಡೆ, ಕೆಳಗಡೆದ ಮೇಲೆ ಮಾಡಬೇಕು. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಜಾಸ್ತಿ ಮೊಟ್ಟೆ ಹಾಕಬೇಕು, ಅವಾಗೇ ಸಖತ್ತಾಗಿರುತ್ತೆ. ಜಾಸ್ತಿ ಮೊಟ್ಟೆ ಹಾಕಿದ್ರೆ ಯಾರೆಲ್ಲ ಈ ಥರ ಕಿಚನಲ್ಲಿ ಅಡುಗೆ ಮಾಡಬೇಕಾದ್ರೆ ಸಾಂಗ್ಸ್ ಹಾಕ್ಕೊಂಡು ಈ ರೀತಿ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ಅಡುಗೆ ಮಾಡ್ತೀರಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ ಇಷ್ಟ ಹಾಡು ಕೇಳಿಕೊಂಡು ಅದ್ರ ಜೊತೆ ನಾವು ಆಡಿಕೊಂಡು ಅಡುಗೆ ಮಾಡ್ತಾಯಿದ್ರೆ ಅಡುಗೆ ಮನೆಯಲ್ಲಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಆಮೇಲೆ ಬೇಗ ಕೂಡ ಅಡುಗೆ ಆಗುತ್ತೆ ಅಂತ ನನಗನ್ಸುತ್ತೆ. ಇಲ್ಲಾಂದರೆ ಕಿಚನಲ್ಲಿ ನಿಂತ್ಕೊಂಡಿರೋಕ್ಕೆ ಬೇಜಾರಾಗ್ತಾ ಇರುತ್ತೆ. ನಿಂತು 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 ಅಡುಗೆ ಮಾಡ್ತಾ ಇರ್ತೀವಲ್ಲ, ಈ ರೀತಿ ಸಾಂಗ್ ಹಾಕ್ಕೊಂಡು ಅಡುಗೆ ಮಾಡ್ತಾಯಿದ್ರೆ ಸಖತ್ತಾಗಿರುತ್ತೆ. ನಾವು ಕೂಡ ಅದ್ರ ಜೊತೆ ಆಡಿಕೊಂಡು. ಅದಕ್ಕೆ ನಾನು ಒಂದೊಂದು ಸತಿ ವಾಯ್ಸ್ ಓವರ್ ಕೊಟ್ಬಿಡ್ತೀನಿ, ಏನು ಮಾತಾಡೋದಿಲ್ಲ, ಸುಮ್ಮನೆ ಎಲ್ಲ ವಿಡಿಯೋ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಬಿಡ್ತೀನಿ. ಯಾಕಂದರೆ ಹಾಡು ಹಾಕಿರ್ತೀನಿ, ಹಾಡು ಕಾಪಿರೈಟ್ ಬರುತ್ತಲ್ವ. ಇವಾಗ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೀನಿ. ಸ ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋಕ್ಕೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಈರುಳ್ಳಿ ಉದ್ದುದ್ದು ಕಟ್ ಮಾಡಿಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕಿ ಮಸಾಲೆ ಹಾಕಿ ಆಮೇಲೆ ಸೊಪ್ಪು ಬೇಯಿಸಿಟ್ಕೊಂಡಿರೋ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ರೆ ಬಸ್ಸಾರು ಕೂಡ ರೆಡಿ ಆಗುತ್ತೆ. ಅದಕ್ಕೆ ಇವಾಗ ಈರುಳ್ಳಿನ ಸುಳ್ಕೊತಾ ಇದ್ದೀನಿ.
ಮೊಟ್ಟೆನ ತೋರಿಸ್ತೀನಿ ನಿಮಗೆ. ಜಾಸ್ತಿ ನುಗ್ಗೆ ಸೊಪ್ಪಿಗೆ ಜಾಸ್ತಿ ಮೊಟ್ಟೆ ಹಾಕಬೇಕು, ಆವಾಗ ತುಂಬ ಚೆನ್ನಾಗಿರೋದು. ಇದು ಫುಲ್ ಮೊಟ್ಟೆ ಬೇಯೋ ತನಕನೂ ಸಿಮ್ಮೂರಿನಲ್ಲೇ ಇರಬೇಕು. ಜೋರಾಗಿ ಮಾತ್ರ ಮಾಡಬಾರ್ದು, ಜೋರಾಗಿ ಮಾಡಿದ್ರೆ ಸೀದೋಗ್ಬಿಡುತ್ತೆ. ಫುಲ್ಲು ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡೆ ಮೊಟ್ಟೆ ಬೇಯೋ ತನಕ, ಇನ್ನೇನು ಸೊಪ್ಪೆಲ್ಲ ಬೇಯಿಸಿರ್ತೀವಿ ನಾವು, ಮೊಟ್ಟೆ ಮಾತ್ರ ಬೇಯಿಸಬೇಕು. ಮೊಟ್ಟೆ ಬೇಯೋ ತನಕನೂ ಸಿಮ್ಮಲ್ಲೇ ಇರಬೇಕು. ಇವಾಗೂ ಸ್ವಲ್ಪ ಕೋಲ್ಡ್ ಇದೆ, ಅದೇನೋ ಗೊತ್ತಿಲ್ಲ, ಚಳಿಗಾಲ ಬಂದರೆ ಸಾಕು ನನಗೆ ಡೈಲಿ ಕೋಲ್ಡ್ ಆಗ್ತಾನೆ ಇರುತ್ತೆ. ಅದರಲ್ಲೂ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ಸೀನ್ ಸ್ಟಾರ್ಟ್ ಆಗುತ್ತೆ. ಆಸ್ಪತ್ರೆ ಕೂಡ ತೋರಿಸ್ಕೊಂಡೆ, ಮಾತ್ರೆ ಕೊಟ್ಟಿದ್ದಾರೆ, ಆದರೂ ದಿನ ಮಾತ್ರೆ ನುಂಗಬೇಕು. ಈ ಕೋಲ್ಡ್ ಟೈಮಲ್ಲಿ ಮಾತ್ರನೇ, ಚಳಿಗಾಲದಲ್ಲಿ ಮಾತ್ರನೇ ಈ ಥರ ಬೆಳಿಗ್ಗೆ ಎದ್ದ ತಕ್ಷಣ ಸೀನ್ ಬರೋದು ನನಗೆ, ಇಲ್ಲಾಂದರೆ ಬರೋದಿಲ್ಲ. ಇವಾಗೆಲ್ಲ ಉದ್ದುದ್ದಕ್ಕೆ ಈರುಳ್ಳಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಬೇಗ ಬೇಗ ಮಾಡೋಣ. ಇವಾಗ ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಆಮೇಲೆ ಅದಕ್ಕೆ ಮಸಾಲೆ ಹಾಕ್ಬಿಟ್ಟು ಆಮೇಲೆ ನೀರು ಬಸ್ತಿಟ್ಕೊಂಡಿದ್ದೀವಲ್ಲ, ಆ ನೀರನ್ನ ಅದಕ್ಕೆ ಹಾಕ್ಬಿಡ್ತೀನಿ. ಇವಾಗ ಇನ್ನೇನು ಮೊಟ್ಟೆ ಪಲ್ಯನೂ ರೆಡಿ ಆಯಿತು. ಬಿಸಿ ಬಿಸಿ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನೀವು ಕೂಡ ಮಾಡಿಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಬನ್ನಿ ಇವಾಗ ತೋರಿಸ್ತೀನಿ ನೋಡಿ. ಈ ರೀತಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಥರ ಜಾಸ್ತಿ ಮೊಟ್ಟೆ ಹಾಕಬೇಕು, ಸೊಪ್ಪೆಲ್ಲ ಮೊಟ್ಟೆನಲ್ಲಿ ಮುಚ್ಕೊಂಡು ಬಿಟ್ಟಿರಬೇಕು, ಆವಾಗ ಸಖತ್ತಾಗಿರುತ್ತೆ. ಇನ್ನೇನು ಇದು ರೆಡಿ ಆಯಿತು. ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ, ಲಾಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಆವಾಗ ಪಲ್ಯ ರೆಡಿ ಆಯಿತು. ಈ ಈ ರೀತಿ ಉಡಿ ಉಡಿಯಾಗಿ ಬರಬೇಕು, ಆವಾಗ ಮೊಟ್ಟೆ ಕರೆಕ್ಟಾಗಿ ಬೆಂದಿದೆ ಅಂತ. ಫುಲ್ಲು ಡ್ರೈ ಥರ ಆಗುತ್ತೆ, ಆವಾಗ ಮೊಟ್ಟೆ ಚೆನ್ನಾಗಿ ಬೆಂದಿರುತ್ತೆ. ಮೊಟ್ಟೆನ ಸರಿಯಾಗಿ ಬೇಯಿಸ್ಕೋಬೇಕು. ಸೊಪ್ಪು ಬೆಂದಿರುತ್ತೆ, ಸೊಪ್ಪುದೇನು ಪ್ರಾಬ್ಲಮ್ ಇಲ್ಲ. ಮೊಟ್ಟೆನ ಮಾತ್ರ ಚೆನ್ನಾಗಿ ಬೇ ಮೊಟ್ಟೆ ಬೇಯೋ ತನಕ ಬೇಯಿಸ್ಕೊಬೇಕು. ನೋಡಿ ಇವಾಗ ಇದು ಫುಲ್ಲು ರೆಡಿ ಆಗೈತೆ. ಇನ್ನೇನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ ಇವಾಗ. ನೋಡಿ ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ರೆ ಪಲ್ಯ ರೆಡಿ ಆಯಿತು. ಹಂಗೆ ಸಾಂಬಾರಿಗೂ ಕೂಡ ಇಟ್ಬಿಟ್ಟೆ. ಇವಾಗ ಸಾಂಬಾರು ಕುದಿಬೇಕು. ಸಾಂಬಾರು ಕುದಿಯೋ ಅಷ್ಟೊತ್ತಿಗೆ ಮೊಟ್ಟೆ ಪಲ್ಯನ ಸೈಡ್ಗೆ ಇಟ್ಬಿಟ್ಟು ಮುದ್ದೆನೂ ಮಾಡ್ಕೊಂಬಿಡ್ತೀನಿ. ಅನ್ನ ಎಲ್ಲ ರೆಡಿ ಇದೆ, ಮೊದಲೇ ಅನ್ನ ಎಲ್ಲ ಮಾಡಾಗಿತ್ತು. ಸೊಪ್ಪು ಬೇಯುವಾಗೆ ಅನ್ನಕ್ಕೆ ಇಟ್ಬಿಟ್ಟಿದ್ದೆ, ಅನ್ನ ರೆಡಿ ಆಯಿತು. ಇವಾಗ ಪಲ್ಯನೂ ರೆಡಿ ಆಯಿತು. ಸಾಂಬಾರು ಕುದಿಯೋಕ್ಕೆ ಇಟ್ಟಿದ್ದೀನಿ. ಅದು ಕುದಿಯೋ ಅಷ್ಟರಲ್ಲಿ ಮುದ್ದೆ ಮಾಡ್ಕೊಂಡ್ಬಿಟ್ರೆ ಆವಾಗ ಅಡುಗೆ ಕಂಪ್ಲೀಟ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು like and share and comment ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಇಲ್ಲಿ ಸಾಂಬಾರು ಕುದೀತಾ ಇದೆ, ಇನ್ನೇನು ಮುದ್ದೆ ಮಾಡಿ ಊಟ ಮಾಡಿಬಿಡೋದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬನ್ನಿ ಎಲ್ಲ ಬಿಸಿ ಬಿಸಿ ಮುದ್ದೆ ನುಗ್ಗೆ ಸೊಪ್ಪು ಬಸ್ಸಾರು ತಿನ್ನೋಣ.